ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ. ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ. ವೀಣಪಾಣಿ ಬ್ರಹ್ಮನ ರಾಣಿ ಶಾರದೆ, ವಿದ್ಯೆಗೆ ಅಧಿಪತಿಯು ನೀನೆ ಶಾರದೆ. ವೀಣಪಾಣಿ ಬ್ರಹ್ಮನ ರಾಣಿ ಶಾರದೆ, ವಿದ್ಯೆಗೆ ಅಧಿಪತಿಯು ನೀನೆ ಶಾರದೆ. ಶ್ವೇತವಸ್ತ್ರಧಾರಿಣಿ ಮುದ್ದು ಶಾರದೆ, ಶ್ವೇತವಸ್ತ್ರಧಾರಿಣಿ ಮುದ್ದು ಶಾರದೆ. ನಾರದನ ಮಾತೆ ನೀನು ತಾಯಿ ಶಾರದೆ, ನಾರದನ ಮಾತೆ ನೀನು ತಾಯಿ ಶಾರದೆ. ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ. ಲೋಕಮಾತೆ ವಿಮಲ ಚರಿತೆ ದೇವಿ ಶಾರದೆ, ತುಂಗಾ ನದಿಯ ತೀರದಲ್ಲಿ ನಿಂತ ಶಾರದೆ. ಲೋಕಮಾತೆ ವಿಮಲ ಚರಿತೆ ದೇವಿ ಶಾರದೆ, ತುಂಗಾ ನದಿಯ ತೀರದಲ್ಲಿ ನಿಂತ ಶಾರದೆ. ಶಂಕರಾಚಾರ್ಯರಿಗೆ ಒಲಿದ ಶಾರದೆ, ಶಂಕರಾಚಾರ್ಯರಿಗೆ ಒಲಿದ ಶಾರದೆ. ಶೃಂಗೇರಿಯಲ್ಲಿ ನೆಲೆಸಿ ನಿಂತ ಶಾರದೆ, ಶೃಂಗೇರಿಯಲ್ಲಿ ನೆಲೆಸಿ ನಿಂತ ಶಾರದೆ. ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ. ಬ್ರಹ್ಮ ಹೃದಯೇಶ್ವರಿ ನೀನೆ ಶಾರದೆ, ಪಾಹಿ ಪರಮೇಶ್ವರಿ ವಾಣಿ ಶಾರದೆ. ಬ್ರಹ್ಮ ಹೃದಯೇಶ್ವರಿ ನೀನೆ ಶಾರದೆ, ಪಾಹಿ ಪರಮೇಶ್ವರಿ ವಾಣಿ ಶಾರದೆ. ಭಾವರಾಗಲಯ ತಾಳ ಜ್ಞಾನ ಶಾರದೆ, ಭಾವರಾಗಲಯ ತಾಳ ಜ್ಞಾನ ಶಾರದೆ. ವೇದ ಮಾತೆ ಗಾಯತ್ರಿ ದೇವಿ ಶಾರದೆ, ವೇದ ಮಾತ ಗಾಯತ್ರಿ ದೇವಿ ಶಾರದೆ. ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡು ನಮ್ಮ ಸಲಹು ಶಾರದೆ.
ಗಾಯತ್ರಿ ಮಂತ್ರದ ಮಹಿಮೆ ತಿಳಿಸಿದೆ, ಜಪಿಸಿದವರ ಸಂಕಷ್ಟ ದೂರ ಮಾಡಿದೆ. ಗಾಯತ್ರಿ ಮಂತ್ರದ ಮಹಿಮೆ ತಿಳಿಸಿದೆ, ಜಪಿಸಿದವರ ಸಂಕಷ್ಟ ದೂರ ಮಾಡಿದೆ. ಜ್ಞಾನದಾತೆ ಬುದ್ಧಿದಾತೆ ವರದೆ ಶಾರದೆ, ಜ್ಞಾನದಾತೆ ಬುದ್ಧಿದಾತೆ ವರದೆ ಶಾರದೆ. ತಮವ ಕಳೆದು ಬೆಳಕ ನೀಡು ದೇವಿ ಶಾರದೆ, ತಮವ ಕಳೆದು ಬೆಳಕ ನೀಡು ದೇವಿ ಶಾರದೆ. ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ. ಕರವ ಮುಗಿದು ಬೇಡುವೆನು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ. ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ಶಾರದೆ, ಸಲಹು ಶಾರದೆ, ಸಲಹು ಶಾರದೆ.